ಕಾಗವಾಡದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ; ಗುತ್ತಿಗೆದಾರರು ಅವಧಿಯ ಒಳಗೆ ಗುಣಮಟ್ಟದ ಕಾಮಗಾರಿ ಮಾಡಿ: ಶಾಸಕ ರಾಜು ಕಾಗೆ. ಕಾಗವಾಡ ಪಟ್ಟಣದಿಂದ ಮಹಾರಾಷ್ಟ್ರದ ಗಡಿವರೆಗಿನ ರಸ್ತೆ ಅಭಿವೃದ್ಧಿಗೆ ಸುಮಾರು ಐದು ಕೋಟಿ ಅನುದಾನದ ಕಾಮಗಾರಿಗೆ ಶಾಸಕ ರಾಜು ಕಾಗೆ ಭೂಮಿ ಪೂಜೆ ನೆರವೇರಿಸಿದರು. ಅವರು ಗುರುವಾರ ದಿನಾಂಕ ಮೂರರಂದು ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಲೋಕೋಪಯೋಗಿ ಇಲಾಖೆಯ ಎಸ್ಎಚ್ ಐವತ್ಮೂರು ಯೋಜನೆಯಡಿಯಲ್ಲಿ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಅನೇಕ ವರ್ಷಗಳಿಂದ ಈ ರಸ್ತೆಯ ಅಭಿವೃದ್ಧಿಗಾಗಿ ಸಾರ್ವಜನಿಕರ ಬೇಡಿಕೆಯಾಗಿತ್ತು. ಇದನ್ನ ಗಮನದಲ್ಲಿಟ್ಟು ಐದು ಕೋಟಿ ಅನುದಾನ ಮಂಜೂರುಗೊಳಿಸಿದ್ದು, ಗುತ್ತಿಗೆದಾರರು ಅವಧಿಯ ಒಳಗೆ ಗುಣಮಟ್ಟದ ಕಾಮಗಾರಿ ಮಾಡಬೇಕೆಂದು ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು.
ಎರಡು ಗಾಡಿ ಬರೋದು, ಎರಡು ಗಾಡಿ.
ಡಿವೈಡರ್ ಮಾಡಬೇಡ್ರಿ.
ಪಟ್ಟಿ ಹೊಡಿತೀವಿ, ಡಿವೈಡರ್ ಮಾಡಂಗಿಲ್ಲ.
ಆರು ತಿಂಗಳಾಗ ಹತ್ತು ಮಂದಿ ಸತ್ರ ಬೌಂಡ್ರಿದಿಂದ ಇಲ್ಲಿ
ಹೌದು ಹೌದು.
ಅದು ಡಬ್ರೆ ಮುಚ್ಚ
ಈಗ ಮತ್ತೆ ಬೀದಾವ್ ಸರ್, ಈಗ ಒಂದು ಮಳೆ ಹತ್ರ ಬೀಳತ್ತಾವ್ರಿ ಇಲ್ಲಿ.
ಅದನ್ನ ಈಗ ತುರ್ತವಾಗಿ ಮಾಡ್ರಿ. ನೀವು ಇಲ್ಲಿ ಅಡ್ಡಕ್ಕೆ ಹಚ್ಚಿದ್ರೆ ಅವ ಯಾವ ಯಾವ ತಗೊಂಡ ಅದನ್ನ ಈಗ ಅಡ್ಡೆ ಬಿಡ್ರಿ, ಅದನ್ನ ಹಡಿಸಿ ಬಿಡ್ರಲ್ಲ. ಇಲ್ಲಿಂದ ಹಡ್ಸ್ರಿ ಬೈಲ ಏನಾಗೋದಿಲ್ಲ, ಹಡಿಸಿ ರೋಲಿಂಗ್ ಮಾಡ್ರಿ. ಮುಂದೆ ನಾವು ಮುರುಮ ಆಮೇಲೆ ಮಾಡೋಣ, ಹಡ್ಸ್ರಿ ಅದನ್ನ. ಈಗ ಬೀಳಕತ್ತಿರ ಅಂದ್ರೆ ಮತ್ತೆ ಈಗ ಹೇಳಿದ್ರೆ ನೀವು ನಾವು ಇಲ್ಲಿ ಬೂತು ಬಂದಾಗ ಎರಡು ದಿವಸ ಏನಾಗೈತೆ, ನಮ್ಗೊಂದು ಫೋನ್ ಸಹ ಬರಲಿಲ್ಲ.
ಸಾಹೇಬ್ರ, ಇಲ್ಲಿಂದ ಅಲ್ಲಿ ಈಗ ಅಲ್ಲಿ ತನಕ ಮಾಡ್ತಾರ ಏಳ್ನೂರು ಮೀಟರ್ ಅಟ್ಟ ಮಾಡಿ ಇಟ್ಟಿದಾರೆ.
ಒನ್ ಪಾಯಿಂಟ್ ಒನ್ ಕಿಲೋಮೀಟರ್ ಐತ್ರಿ.
ಬೌಂಡ್ರಿ ತಕ ಆಯ್ತಲ್ರಿ?
ಬೌಂಡ್ರಿ ಹೌದಿಲ್ರಿ, ಬೌಂಡ್ರಿ ಹೌದಿಲ್ರಿ.
ಈಗ ಅದು ಮತ್ತೊಂದು ಲೆಟರ್ ಕೊಡ್ರಿ. ಅರ್ಧ ಕಾಶಿ ಐತೆ, ಯಾಕೆ ಮಾಡ್ತೀರಿ?
ಇದ್ರೊಳಗ
ಅವರ ಎಸ್ಟಿಮೇಟ ಮತ್ತು ಹೆಂಗ್ ಕಳ್ಸಿರ್ತಾರಲ್ಲ ಗೌಡ್ರ ರಮೇಶನ್ನ, ಚೇಂಜ್ ಮಾಡ್ಲ ಬರಂಗಿಲ್ಲ. ನನಗೆ ಹೇಳ್ಬೇಕಲ್ಲ ನೀವು. ಕ್ಲಿಯರ್ ಮಾಡಿಸ್ರಿ ಅದನ್ನ, ಒಂದು ಲೆಟರ್ ತಯಾರು ಮಾಡಿಸ್ರಿ, ಹೋಗಿ ಹೇಳ್ತೇನೆ ಅದನ್ನ.
ಈ ವೇಳೆ ಲೋಕೋಪಯೋಗಿ ಇಲಾಖೆಯ ಅಭಿಯಂತರ ಜಯಾನಂದ್ ಹಿರೇಮಠ್, ಎಂಎಸ್ ಮಗ್ದುಂ, ಶಿವಪ್ರಸಾದ್ ಸಜ್ಜನ್, ಮುಖಂಡರಾದ ಜ್ಯೋತಿಕುಮಾರ್ ಪಾಟೀಲ್, ಸೌರಭ್ ಪಾಟೀಲ್, ರಮೇಶ್ ಚೌಗ್ಲೆ, ಕಾಕಾ ಪಾಟೀಲ್, ವಿದ್ಯಾಧರ್ ದೊಂಡಾರೆ, ಅಣ್ಣಾಸಾಹೇಬ್ ಭೋಸ್ಗಿ, ಶಾಂತಿನಾಥ್ ಕರವ್, ಕುಮಾರ್ ಖೋತ್, ಚಿದಾನಂದ್ ಅವಟಿ, ಪದ್ಮಾಕರ್ ಖರವ್, ಪವನ್ ಪಾಟೀಲ್, ಗುತ್ತಿಗೆದಾರರಾದ ಬಸವರಾಜ್ ಮಗ್ದುಂ, ತಿಪ್ಪಣ್ಣ ಭಜಂತ್ರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.